ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎಲ್ಲರಿಗೂ ಸುಸ್ವಾಗತ. ನಾನು ಸ್ವಪ್ನ ಮತ್ತು ಇವತ್ತಿನ ವಿಡಿಯೋದಲ್ಲಿ ಬಹಳ ಸಾಮಾನ್ಯವಾದ ಪ್ರಶ್ನೆ ಬಗ್ಗೆ ಚರ್ಚಿಸೋಣ. ಶೀಘ್ರ ಸ್ಥಲನ ಆದ್ರೆ ಮಕ್ಕಳು ಆಗುತ್ತಾ? ಈ ಪ್ರಶ್ನೆ ಹಲವು ಪುರುಷರನ್ನು ಮತ್ತು ಜೋಡಿಗಳನ್ನು ಕಲೆಹಾಕುತ್ತಿದೆ, ವಿಶೇಷವಾಗಿ ಶೀಘ್ರ ಸ್ಥಲನ ಸಮಸ್ಯೆಯನ್ನು ಹೊಂದಿರುವವರು. ಮಕ್ಕಳು ಹೊಂದುವುದು ಅಥವಾ ಮಗುವು ಸಾಗಿಸುವುದು ಶ್ರೇಣಿಯಲ್ಲಿರುವ ಒಂದು ಗಂಭೀರ ವಿಷಯ. ಇದರ ಬಗ್ಗೆ ಹೆಚ್ಚು ಜನರಲ್ಲಿಯೇ ಇರುವ ತಪ್ಪು ಕಲ್ಪನೆಗಳು, ಅಂಶಗಳು ಮತ್ತು ಭಯಗಳಿವೆ. ಈ ವಿಡಿಯೋದಲ್ಲಿ ನಾವು ಈ ವಿಷಯವನ್ನು ದೋಷರಹಿತವಾಗಿ ಹಾಗೂ ವಿಜ್ಞಾನಾಧಾರಿತವಾಗಿ ವಿಶ್ಲೇಷಿಸುತ್ತೇವೆ. ಈ ವಿಡಿಯೋ ನೋಡಿ ನಿಮ್ಮ ಪ್ರಶ್ನೆಗಳನ್ನೆಲ್ಲ ನಿರೂಪಿಸೋಣ, ಹಾಗೆಯೇ ಅಂತಿಮವಾಗಿ ನೀವು ನಿಖರವಾದ ಮಾಹಿತಿಯೊಂದಿಗೆ ಹೊರಡುತ್ತೀರಿ. 1. ಶೀಘ್ರ ಸ್ಥಲನ ಅಂದರೆ ಏನು? ಶೀಘ್ರ ಸ್ಥಲನ ಎಂಬುದು ಏನು ಎಂದು ವಿವರಿಸಿ. ಸಾಮಾನ್ಯವಾಗಿ ಇದು ಪುರುಷರು ಲೈಂಗಿಕ ಕ್ರಿಯೆಯ ವೇಳೆ ಪ್ರತ್ಯೇಕಿಸಲ್ಪಡುವ ಪೂರ್ವಕಾಲದಲ್ಲಿ ಸಾಗುತ್ತದೆ. ಇದು ಮಾತ್ರ ಪುರುಷರಿಗೆ ಮಾತ್ರ ಅಲ್ಲ, ಪುರುಷರ ಸಂಘದ ಮತ್ತು ಮಾನಸಿಕ ಆರೋಗ್ಯವನ್ನು ಕೂಡ ಪರಿಣಾಮಿತವಾಗಿಸುತ್ತದೆ. 2. ಶೀಘ್ರ ಸ್ಥಲನ ಮತ್ತು ಮಕ್ಕಳಾಗುವುದು. ಶೀಘ್ರ ಸ್ಥಲನದಿಂದ ಮಕ್ಕಳಾಗುವಿಕೆ ಕುರಿತು ಮಾಹಿತಿ ನೀಡಿ. ಶೀಘ್ರ ಸ್ಥಲನವನ್ನು ಹೊಂದಿದ ಪುರುಷರು ಗರ್ಭಧರೆಯನ್ನು ನಿಲ್ಲಿಸುವ ಸಾಧ್ಯತೆಯ ಬಗ್ಗೆ ವಿವರಿಸಿ. ಶೀಘ್ರ ಸ್ಥಲನವು ಗರ್ಭಧಾರಣೆ ಅಥವಾ ಸಂತಾನದ ತತ್ವಗಳಿಗೆ ನೇರವಾಗಿ ಪರಿಣಾಮ ಬೀರುವುದಿಲ್ಲ. 3. ವಿಜ್ಞಾನ ದೃಷ್ಟಿಕೋನದಿಂದ ಶೀಘ್ರ ಸ್ಥಲನವು ದೇಹದ ಪೋಷಣೆ, ಹಾರ್ಮೋನ್ ಲೆವೆಲ್ ಮತ್ತು ವೈದ್ಯಕೀಯ ಸ್ಥಿತಿಗಳಿಂದ ಉಂಟಾಗುತ್ತದೆ. ಸಮಾನಾಯಕ ಶ್ರೇಣಿಯ ವಿಷಯಗಳು ಮತ್ತು ಹೆಣ್ಣು ಮಕ್ಕಳೊಂದಿಗೆ ಲೈಂಗಿಕ ಸಂಬಂಧ ಮತ್ತು ತತ್ವಗಳು. ವೈದ್ಯಕೀಯ ಕ್ಷೇತ್ರದಲ್ಲಿ ಇರುವ ಶೀಘ್ರಸ್ಥಲನದ ಬಗ್ಗೆ ಅಧ್ಯಯನಗಳು ಮತ್ತು ಗರ್ಭಧಾರಣೆಯೊಂದಿಗೆ ಸಂಬಂಧಗಳು. 4. ಸಾಧಾರಣ ತಪ್ಪು ಕಲ್ಪನೆಗಳು 200 ವರ್ಡ್ಸ್. ಶೀಘ್ರ ಸ್ಥಲನವು ಮಕ್ಕಳಾಗುವಿಕೆ ಮೇಲೆ ನೇರ ಪರಿಣಾಮ ಬೀರುತ್ತದೆ ಎಂಬ ತಪ್ಪು ಕಲ್ಪನೆ. ಹೀಗಾದರೆ ನನಗೆ ಶೀಘ್ರ ಸ್ಥಲನ ಇದೆ, ಆದ್ದರಿಂದ ನನಗೆ ಮಕ್ಕಳಿಲ್ಲ ಎಂಬ ಅನೇಕ ವ್ಯಕ್ತಿಗಳಲ್ಲಿರುವ ಕಲ್ಪನೆ. ಈ ಮಿಸ್ಕನ್ಸೆಪ್ಷನ್ಸ್ ಅವರ ವ್ಯಕ್ತಿತ್ವವನ್ನು ಮತ್ತು ಸಂಬಂಧವನ್ನು ಹೇಗೆ ಪ್ರಭಾವಿಸುತ್ತದೆ? 5. ಆರೋಗ್ಯಕರ ಸಂಬಂಧಗಳ ನಿರ್ವಹಣೆ. ಸಂಬಂಧದಲ್ಲಿ ಶೀಘ್ರ ಸ್ಥಲನದ ಪರಿಣಾಮಗಳು. ಕೈಗಾರಿಕೆ ಮತ್ತು ವೈಜ್ಞಾನಿಕ ಪರಿಕಲ್ಪನೆಗಳನ್ನು ಬಲಪಡಿಸಲು ಸಹಾಯ ಮಾಡುವ ವಿಧಾನಗಳು. ಲೈಂಗಿಕ ಆರೋಗ್ಯವನ್ನು ಸುಧಾರಿಸಲು ಮತ್ತು ಉತ್ತಮ ಸಂಬಂಧವನ್ನು ನಿರ್ಮಿಸಲು ಏನನ್ನು ಮಾಡಬಹುದು? 6. ಉಪಾಯಗಳು ಮತ್ತು ಚಿಕಿತ್ಸೆ. ಶೀಘ್ರ ಸ್ಥಲನದ ಪರಿಹಾರಗಳು ಮತ್ತು ಚಿಕಿತ್ಸೆಗಳು. ವೈದ್ಯಕೀಯ ಮತ್ತು ಸಮರ್ಥನೀಯ ವಿಧಾನಗಳನ್ನು ವಿವರಿಸಿ. ಶೀಘ್ರ ಸ್ಥಲನ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುವ ಕೆಲವು ಸಿದ್ಧಾಂತಗಳು. ಶೀಘ್ರ ಸ್ಥಲನ Premature ejaculation ಅಥವಾ ಶೀಘ್ರ ಉರಿಯಾಟ ಸಮಸ್ಯೆಯು ಬಹಳ ಮಂದಿ ಪುರುಷರಲ್ಲಿ ಕಂಡುಬರುವ ಸಾಮಾನ್ಯ ಸಮಸ್ಯೆಯಾಗಿದೆ. ಇದು ಲೈಂಗಿಕ ಸಂಪರ್ಕದ ವೇಳೆ ಪುರುಷರು ತಮ್ಮ ಇಚ್ಛಿತ ಕಾಲದಿಂದ ಮುಂಚೆ ಉರಿಯಾಟವಾಗುವುದನ್ನು ಒಳಗೊಂಡಿದೆ. ಇದಕ್ಕೆ ಹಲವಾರು ಕಾರಣಗಳಿವೆ ಮತ್ತು ಪರಿಹಾರಗಳು ಕೂಡ ದೊರೆಯುತ್ತವೆ. ಇವುಗಳಲ್ಲಿ ಕೆಲವು ಮುಂದಿನಂತಿವೆ. 1. ಮನೋವಿಜ್ಞಾನ ಮತ್ತು ತಂತ್ರಗಳು.
ಕಂಡೀಷನಿಂಗ್: ಪುರುಷರು ತಮ್ಮ ದೇಹವನ್ನು ಮತ್ತು ನಿರ್ವಹಣೆಯನ್ನು ಹೆಚ್ಚು ತಿಳಿದುಕೊಳ್ಳಬೇಕು. ಇದನ್ನು ನಿಖರವಾಗಿ ಅರಿತುಕೊಳ್ಳುವುದು ಒಳಿತಾಗಿದೆ. ಶ್ವಾಸದ ನಿಯಂತ್ರಣ: ಶ್ವಾಸವನ್ನು ಹಗುರವಾಗಿ ಮತ್ತು ಸ್ಥಿರವಾಗಿ ಉಳಿಯುವ ಮೂಲಕ ಕುಂದಿಸುವುದನ್ನು ಪ್ರಯತ್ನಿಸಬಹುದು. ಮೆಟ್ರಿಕ್ ನಿಯಂತ್ರಣ: ಲೈಂಗಿಕ ಕ್ರಿಯೆಯ ಸಮಯವನ್ನು ನಿಧಾನಗತಿಯಲ್ಲಿಟ್ಟುಕೊಳ್ಳುವುದು. 2. ಲೈಂಗಿಕ ಚಿಕಿತ್ಸೆಗಳು. ಪ್ರೀಕ್ವೆಲಿಟಿ ತಂತ್ರಗಳು: ನಿಮ್ಮ ಪಾತ್ರದಿಂದ ನಿಧಾನಗತಿಯಲ್ಲಿಯೇ ಇರಲು ಸಾಧ್ಯವಾದಂತೆ ಶ್ರೇಣಿಬದ್ಧವಾಗಿರಿ. ಮೆಟ್ರಿಕ್ ಗ್ರಂಥಾಲಯ: ಉತ್ತಮವಾಗಿ ತಿಳಿಯುವ ಮೂಲಕ ಶ್ರೇಣಿಬದ್ಧ ವಾಯು ನಿಯಂತ್ರಣ. 3. ಆರೋಗ್ಯಕರ ಜೀವನಶೈಲಿ. ತಂದರಾಯ್ದ ಮತ್ತು ಆರೋಗ್ಯಕರ ಆಹಾರ, ಸಕಾರಾತ್ಮಕ ಆಹಾರಗಳು ಮತ್ತು ಯೋಗ ಅಭ್ಯಾಸಗಳು. ನಿತ್ಯ ವ್ಯಾಯಾಮ, ಯೋಗ, ಜಾಗಿಂಗ್ ಅಥವಾ ಇತರ ಕ್ರೀಡಾಕ್ರಿಯೆಗಳ ಮೂಲಕ ದೇಹವನ್ನು ಆರೋಗ್ಯದಲ್ಲಿ ಇಡುವುದು. 4. ಔಷಧಿ ಚಿಕಿತ್ಸೆ. ಔಷಧಿಗಳನ್ನು ಬಳಸುವುದು. ಡಾಕ್ಟರ್ ಶಿಫಾರಸು ಮಾಡಿದ ಔಷಧಿಗಳು. ಜನಪ್ರಿಯವಾಗಿ ಬಳಸುವ ಔಷಧಿಗಳಲ್ಲಿ ಡಾಪಾಕ್ಸೆಟೈನ್ ಇದೆ, ಇದು ಹೆಚ್ಚು ಪರಿಣಾಮಕಾರಿ. 5. ಚಿಕಿತ್ಸಾ ಮಾರ್ಗದರ್ಶನ. ಮಾನಸಿಕ ಚಿಕಿತ್ಸಾ ಪರಿಣತಿಗಳು ಕೌಶಲ್ಯವನ್ನು ಮತ್ತು ಶ್ರೇಣಿಯೊಂದಕ್ಕೆ ಕರೆದುಕೊಂಡು ಹೋಗುವ ಮೂಲಕ ವಿಶಿಷ್ಟ ಪರಿಹಾರಗಳನ್ನು ಒಳಗೊಂಡಂತೆ ನೆರವು ಪಡೆಯಬಹುದು. 6. ಸಹಾಯಕ ಸಾಧನಗಳು. ಲೈಂಗಿಕ ಆಟಿಕೆಗಳು. ಪುರುಷರಿಗೆ ಶ್ರೇಣಿಯಲ್ಲಿರುವ ಆಕರ್ಷಣೆಯನ್ನು ನಿಯಂತ್ರಿಸಲು ಸಹಾಯವಾಗುವ ಲೈಂಗಿಕ ಆಟಿಕೆಗಳು. ಅಂಟುಕೋಣೆಗಳು. ಇಲ್ಲಿಯ ಕ್ಯಾರೆಯಲ್ಲಿಯೇ ಇರುವ ಉತ್ತಮ ಉತ್ತಮ ಸಲಹೆಗಳಿಗೆ ಅವಕಾಶ ಮಾಡಿಕೊಳ್ಳಬಹುದು. 7. ವೈದ್ಯಕೀಯ ಸಹಾಯ. ಪರಿಶೀಲನೆ. ನೀವು ಈ ಸಮಸ್ಯೆಯಿಂದ ಅನುಭವಿಸುತ್ತಿದ್ದರೆ ವೈದ್ಯರನ್ನು ಭೇಟಿಯಾಗಿ ತಕ್ಷಣದ ಪರಿಹಾರಕ್ಕಾಗಿ ಸಲಹೆ ಪಡೆಯುವುದು ಅತ್ಯಂತ ಮುಖ್ಯ. 8. ನಂಬಿಕೆ ಮತ್ತು ಸಮಾನರಾಗುವುದು. ರಿಸ್ಪಾನ್. ನಿಮ್ಮ ಸ್ನೇಹಿತರು ಅಥವಾ ಭಾಗಸಾಧಕರೊಂದಿಗೆ ಈ ಸಮಸ್ಯೆಯನ್ನು ಹಂಚಿಕೊಳ್ಳುವುದು ಮತ್ತು ಅವರಿಂದ ಬೆಂಬಲವನ್ನು ಪಡೆದುಕೊಳ್ಳುವುದು. ಸಕಾರಾತ್ಮಕ ಮನೋಭಾವ. ಇಲ್ಲಿಯಲ್ಲಿಯೇ ಇದನ್ನು ಹೊಂದಿ ಉತ್ತಮ ಸಂಪರ್ಕವನ್ನು ಹೊಂದುವುದು. 9. ಪದ್ಧತಿ ವಿನ್ಯಾಸ. ಶಿಕ್ಷಣ. ಲೈಂಗಿಕ ಕ್ರಿಯೆಗಳ ಮೇಲೆ ಹೆಚ್ಚು ಅಧ್ಯಯನ ಮಾಡುವ ಮೂಲಕ ನೀವು ಏನನ್ನು ನಿರೀಕ್ಷಿಸುತ್ತೀರಿ ಎಂದು ತಿಳಿಯಲು ಪ್ರಯತ್ನಿಸಬಹುದು. ಚುಟುಕು. ಈ ಸಲಹೆಗಳಿಗನುಗುಣವಾಗಿ ಯಾವುದೇ ಪರಿಹಾರವನ್ನು ಅನುಸರಿಸುವ ಮೊದಲು ವೈದ್ಯಕೀಯ ಸಲಹೆ ಪಡೆಯುವುದು ಅತ್ಯಂತ ಮುಖ್ಯ. ಶೀಘ್ರ ಸ್ಥಲನ (Premature ejaculation) ಅಥವಾ ಶೀಘ್ರ ಉರಿಯಾಟ ಸಮಸ್ಯೆ ನಿವಾರಿಸಲು ಕೆಲವು ಮನೆಮದ್ದುಗಳು ಸಹಾಯಕರಾಗಬಹುದು. ಈ ಮನೆಮದ್ದುಗಳು ಶರೀರದ ಸಾಮಾನ್ಯ ಆರೋಗ್ಯವನ್ನು ಸುಧಾರಿಸಲು ಮತ್ತು ಲೈಂಗಿಕ ಶಕ್ತಿಯನ್ನು ಹೆಚ್ಚು ಮಾಡಲು ಉದ್ದೇಶಿತವಾಗಿವೆ. ಆದರೆ ಯಾವುದೇ ಮನೆಯ ಚಿಕಿತ್ಸೆಗಳನ್ನು ಬಳಸುವ ಮುಂಚೆ ವೈದ್ಯರ ಸಲಹೆ ಪಡೆಯುವುದು ಉತ್ತಮ. 1. ನಿಂಬೆಹಣ್ಣು ಮತ್ತು ಜೀರಿಗೆ. ವಿಧಾನ: 1-2 ನಿಂಬೆಹಣ್ಣುಗಳ ರಸವನ್ನು 1 ಚಮಚ ಜೀರಿಗೆಗೂ ಸೇರಿಸಿ. ಇದನ್ನು ಪ್ರತಿದಿನವೂ 1-2 ಬಾರಿ ಕುಡಿಯಿರಿ. ಗಾತ್ರ. ಇದು ಶರೀರದಲ್ಲಿ ದೇಹಕ್ಕೆ ಶಕ್ತಿ ನೀಡುತ್ತದೆ ಮತ್ತು ದೈಹಿಕ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. 2. ಅಾಲಿವ್ ಎಣ್ಣೆ.
ವಿಧಾನಂ: ಆಲಿವ್ ಎಣ್ಣೆಯನ್ನು ಸ್ಕಿನ್ ಮೇಲೆ ಮತ್ತು ಲೈಂಗಿಕ ಅಂಗಗಳ ಮೇಲೆ ಹಚ್ಚುವುದು. ಗಾತ್ರ: ಇದು ರಕ್ತದ ಸಂಚಾರವನ್ನು ಸುಧಾರಿಸುತ್ತದೆ ಮತ್ತು ಶ್ರೇಣಿಯಲ್ಲಿಯೇ ಸುಸ್ಥಿತಿಯನ್ನು ಸುಧಾರಿಸುತ್ತದೆ. 3. ಗೋಧಿ ಹಿಟ್ಟು ಮತ್ತು ಹಾಲು. ವಿಧಾನಂ: 1 ಕಪ್ ಹಾಲಿಗೆ 2 ಚಮಚ ಗೋಧಿ ಹಿಟ್ಟು ಸೇರಿಸಿ ಇದನ್ನು ಕಲ್ಲು ಹಚ್ಚಿ ಪೇಸ್ಟ್ ರೂಪಕ್ಕೆ ತರುವ ಮೂಲಕ ಕುಡಿಯಿರಿ. ಗಾತ್ರ: ಇದು ಶರೀರಕ್ಕೆ ತೂಕವನ್ನು ಕೊಟ್ಟು ಸಾಮಾನ್ಯವಾಗಿ ಶ್ರೇಣಿಯಲ್ಲಿಯೇ ಸ್ಥಿತಿಯನ್ನು ಸುಧಾರಿಸುತ್ತದೆ. 4. ಬಾದಾಮಿ ಮತ್ತು ಹಿಂಗು. ವಿಧಾನಂ: 5-6 ಬಾದಾಮಿಗಳನ್ನು 1 ಚಮಚ ಹಿಂಗು ಜೊತೆ ಬೆಂದ ನೀರಲ್ಲಿ ನಿಗ್ರಹಿಸಿ ನಂತರ ಇದನ್ನು ತಿಂಡಿ ಮಾಡಿ. ಗಾತ್ರ: ಇದು ಪುರುಷರ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. 5. ಚಿಕ್ಕು ಮತ್ತು ಶೋಧಿ. ವಿಧಾನಂ: ಚಿಕ್ಕು ಮತ್ತು ಶೋಧಿಯನ್ನು ಬೆಂಬಲಿಸುವ ಮೂಲಕ ನಿತ್ಯವಾಗಿ ತಿಂಡಿ ಮಾಡುವುದು. ಗಾತ್ರ: ಇದು ಶ್ರೇಣಿಯಲ್ಲಿಯೇ ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಸಾಮಾನ್ಯವಾಗಿ ಶ್ರೇಣಿಯಲ್ಲಿಯೇ ಸುಸ್ಥಿತಿಯನ್ನು ಸುಧಾರಿಸುತ್ತದೆ. 6. ನಿಗಡಿ ಮತ್ತು ಕಾಳಜಿಯ ತರಕಾರಿ. ವಿಧಾನಂ: ಮೆಣಸು, ಶುಂಠಿ ಹಾಗೂ ಕಡಲೆಕಾಯಿಗಳು ಜೊತೆಗಿಟ್ಟು ತರಕಾರಿ ತಯಾರಿಸಿ ತಿನ್ನುವುದು. ಗಾತ್ರ: ಇದು ಶ್ರೇಣಿಯಲ್ಲಿಯೇ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಸಾಮಾನ್ಯವಾಗಿ ಶ್ರೇಣಿಯಲ್ಲಿಯೇ ಸುಸ್ಥಿತಿಯನ್ನು ಹೆಚ್ಚಿಸುತ್ತದೆ. 7. ಯೋಗ ಮತ್ತು ಧ್ಯಾನ. ವಿಧಾನಂ: ನಿತ್ಯ ಯೋಗ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡುವ ಮೂಲಕ ಶ್ರೇಣಿಯಲ್ಲಿಯೇ ಒತ್ತಡವನ್ನು ಕಡಿಮೆ ಮಾಡುವುದು. ಗಾತ್ರ: ಇದು ಶ್ರೇಣಿಯಲ್ಲಿಯೇ ಚಿಂತನಶೀಲತೆ ಮತ್ತು ದೈಹಿಕ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ. 8. ಗ್ಲೂಕೋಸ್ ಮತ್ತು ನೀರು. ವಿಧಾನಂ: 1-2 ಚಮಚ ಗ್ಲೂಕೋಸ್ ನೀರಲ್ಲಿ ಸೇರಿಸಿ ಕುಡಿಯುವುದು. ಗಾತ್ರ: ಇದು ಶರೀರದಲ್ಲಿ ಶಕ್ತಿ ಮತ್ತು ತೀವ್ರತೆಯನ್ನು ನೀಡುತ್ತದೆ. 9. ಹಾಲು ಮತ್ತು ಬೆಲ್ಲ. ವಿಧಾನಂ: 1 ಕಪ್ ಹಾಲಿಗೆ 1-2 ಚಮಚ ಬೆಲ್ಲ ಸೇರಿಸಿ ಕುಡಿಯಿರಿ. ಗಾತ್ರ: ಇದು ಶರೀರವನ್ನು ಶಕ್ತಿ ನೀಡುತ್ತದೆ ಮತ್ತು ಲೈಂಗಿಕ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ. 10. ಭಾಷೆಯನ್ನು ನಿಯಂತ್ರಿಸಲು ಉತ್ತಮ ಆಹಾರ. ವಿಧಾನಂ: ಕೊಬ್ಬಲು ಬಿದಿರನ್ನು ಹೊಂದುವ ಆಹಾರಗಳ ಸೇವನೆ. ಗಾತ್ರ: ಇದು ಶರೀರದ ಸಾಮಾನ್ಯ ಆರೋಗ್ಯವನ್ನು ಸುಧಾರಿಸುತ್ತದೆ. ಚುಟುಕು: ಮನೆಮದ್ದಿನ ಪ್ರಯೋಗವನ್ನು ನಡೆಸುವಾಗ ಅದರ ಪರಿಣಾಮಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದು. ಆರೋಗ್ಯವನ್ನು ದೃಢಪಡಿಸಲು ಮತ್ತು ತೀವ್ರ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆಯಲು ವೈದ್ಯರನ್ನು ಭೇಟಿಯಾಗುವುದು ಉತ್ತಮ. ನೀವು ಇತರ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೇಳಿ. ಆಗ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಶೀಘ್ರ ಸ್ಥಲನ ಮತ್ತು ಮಕ್ಕಳಾಗುವಿಕೆ ನಡುವಿನ ಸಂಬಂಧವನ್ನು ಚೆನ್ನಾಗಿ ವಿವರಿಸಿದ್ದೇವೆ. ಹೆಚ್ಚಾಗಿ ಶೀಘ್ರ ಸ್ಥಲನವು ಗರ್ಭಧಾರಣೆಗೆ ನೇರವಾಗಿ ಪರಿಣಾಮ ಬೀರುವುದಿಲ್ಲ ಎಂಬುದನ್ನು ನೀವು ಈಗ ತಿಳಿದಿರುವಿರಿ. ನೀವು ಯಾವ ರೀತಿಯ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಈ ಮಾಹಿತಿ ನಿಮ್ಮ ಜೀವನಕ್ಕೆ ಸಹಾಯಕರವಾಗಿದೆ ಎಂದು ನಂಬುತ್ತೇನೆ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ತು ಈ ವಿಡಿಯೋವನ್ನು ಇಷ್ಟವಾದರೆ ಇತರರಿಗೆ ಹಂಚಿಕೊಂಡು ಸಹಾಯ ಮಾಡುವುದನ್ನು ಮರೆಯದಿರಿ. ನೀವು ಎಲ್ಲರಿಗೂ ಧನ್ಯವಾದಗಳು ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಕೊಳ್ಳೋಣ.